ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ.
ಬೀದರ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ರಾಜೋಳ ಗ್ರಾಮದಲ್ಲಿ ಇಂದು PKPS ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾದರು. ಈ ಚುನಾವಣೆಯಲ್ಲಿ PKPS ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ನರಸಾರೆಡ್ಡಿ ತುಕಾರೆಡ್ಡಿ ಯಾಚೆ ಹಾಗೂ ನೂತನ ಉಪಾಧ್ಯಕ್ಷ ಅರುಣ್ ಕುಮಾರ್ ಆನಂದರಾವ್ ಪಾಟೀಲ್, ಕಾರ್ಯದರ್ಶಿ ವಿ ವಿಜಯಕುಮಾರ್ ದಾಗೆ ಮತ್ತು ವೆಂಕಟರೆಡ್ಡಿ ದಂಡಮೆ ಪೇಂಡಾರೆಡ್ಡಿ ಜಾನಾಪುರಿ ನಿರ್ದೇಶಕರು ಹಾಗೂ ನಾಗರೆಡ್ಡಿ ಯಾಚೆ ಕಿಶನ್ ಪಾಟೀಲ್ ಮತ್ತು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಮಾಧ್ಯಮದೊಂದಿಗೆ ಮಾತನಾಡಿ ಎಲ್ಲಾ ರೈತರಿಗೆ ಧನ್ಯವಾದಗಳು ಅರ್ಪಿಸಿದರು.
ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ, ರಾಜೋಳ.
तो JK9 news live media, IK news Canada 24x7, KJ news India से जो PKPS के नूतन अध्यक्ष उपाध्यक्ष जो नियुक्त हो गए आज, उन्होंने हमारे BK9 news, KJ news India, IK news से बातचीत की है। इस संदर्भ में जो सेक्रेटरी जी है अभी हमारे BK9 news और IK news, KJ news से लाइव आ रहे हैं।
ನೀವು ಏನು ಹೇಳ್ಬೋದು ಸರ್, ಇವತ್ತು ಅಧ್ಯಕ್ಷರು ಕೂಡ ಉಪಾಧ್ಯಕ್ಷರು ಕೂಡ ಚುನಾವಣೆ ತಮ್ಮ ಸಂದೇಶ.
ನಂಬಲ್ಲಿ ಏನದ ಆಲ್ ಎಜುಕೇಟೆಡ್ ಬಾಡಿ ಬಂದದ ಈಗ. ಪೈಲೆ ಭೀ ಎಜುಕೇಟೆಡ್ ಇತ್ತು. ನಾ 2012ರಾಗ ಇಲ್ಲಿ ಬಂದಿದ್ದೆ. ನಾ ಅಲ್ಲಿ ಏನದ 1 crore 25 lakh ಅಷ್ಟೇ ಸಂಸ್ಥೆ ಇತ್ತು. ಅದ್ರಾಗ ಏನದ MT, BDP, KCC all loan ಕಲ್ತ್ ಕಿಸಿ ಏನದ 1 crore 25 lakh ಇತ್ತು. ಈಗ ನಮಗೆ ಇಲ್ಲಿ ಬಂದು ಕಿಸಿ ಏನದ 12-13 ವರ್ಷ ಆಗ್ಯದ. ನಮ್ಮದು ಸೊಸೈಟಿ ಏನದ ಆಲ್ರೆಡಿ ಮಿನಿಮಮ್ 14 ಕರೋಡ್ ತನಕ ಹೋಗ್ಯದ. ಯಾಕಂದ್ರೆ ನಮ್ಮಲ್ಲಿ BDP 17-18 lakh ಇತ್ತು, KCC 1 crore ಒಳಗೆ ಇತ್ತು, MT B 1 crore ಒಳಗೆ ಇತ್ತು. ಈಗ ಆಲ್ರೆಡಿ MT 3 crore ಅದ, KCC 4 crore ಅದ. ನಮ್ಮಲ್ಲಿ ನಾವು BDP already 3-3.5 crore ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೆವು. ಆಲ್ರೆಡಿ ನಮ್ಮಲ್ಲಿ ಏನದ 10-15 ವರ್ಷದಾಗ ನಾವು 14-15 ಕರೋಡ್ ಟ್ರಾನ್ಸಾಕ್ಷನ್ ಅದ. ಮತ್ತು ನಮ್ಮಲ್ಲಿ ಆಲ್ರೆಡಿ 1 ಕರೋಡ್ ಬೆನಿಫಿಟ್ ಭೀ ಅದ ನಮ್ಮ ಸಂಸ್ಥೆ. ನಮ್ಮಲ್ಲಿ 12 ವರ್ಷ ಹಿಡಿದು ಇಲ್ಲಿ ತನಕ 100% ಸಂಸ್ಥೆ ಅದ. ಮತ್ತು ನಾ ಎಲ್ಲ ಹೊಸ ಬೋರ್ಡ್ದವ್ರಿಗೆ ಏನದ ವಿನಂತಿ ಮಾಡ್ತೀನಿ, ಎಲ್ಲರೂ ಹೆಂಗೆ ಪೈಲೆ ನಮಗೆ ಸಪೋರ್ಟ್ ಮಾಡ್ಯಾರ, ನೀವು ಭೀ ಹಾಗೆ ಸಪೋರ್ಟ್ ಮಾಡಿರಿ. ಸಂಸ್ಥೆ ಸೌಂಡ್ ಅದ, ಇದಕ್ಕೆ ಏನದ ಸರಿಯಾಗಿ ಮಾಡ್ಬೇಕಂತ ಎಲ್ಲರೂ ಕೋಆಪ್ರೇಷನ್ ಬೇಕು ನಮಗೆ. ಬೋರ್ಡ್ ಕೋಆಪ್ರೇಷನ್ ಇದ್ದರೆ ನಾವು ಓಡ್ತೇವೆ. ಒಂದು ವೇಳೆ ನಾವು ಒಂದು ಕಡೆ ಮತ್ತು ನಮ್ಮ ಬೋರ್ಡ್ ಒಂದು ಕಡೆ ಹೋಯ್ತಂದ್ರೆ ಸಂಸ್ಥೆ ಹಾಳಾಯ್ತು. ಕರ್ಮಚಾರಿ ಮತ್ತು ಬೋರ್ಡ್ ಏನದ ಒಂದು ಇರ್ಬೇಕಾಯ್ತು, ಅವಾಗೇ ಸಂಸ್ಥೆ ಬೆನಿಫಿಟ್ದಾಗ ಬರ್ತದೆ. ಎಲ್ಲರೂ ಕೋಆಪ್ರೇಷನ್ ಮಾಡ್ತಾರೆ 100%. ಎಲ್ಲ ಬೋರ್ಡ್ ನಮ್ದು ಎಲ್ಲ ಅಗ್ರಿಕಲ್ಚರ್ ಮಂದಿ ಏನವ ನಮ್ಮಲ್ಲಿ ಎಲ್ಲ ಭಾಳ ಕೋಆಪ್ರೇಷನ್ ಮಾಡ್ತಾರೆ. ಯಾಕಂದ್ರೆ ನಾವು ಒಂದು ಫೋನ್ ಮಾಡೋಣ, ನೆಕ್ಸ್ಟ್ ಡೇ ಬಂದು ಕಿಸಿ ರೊಕ್ಕ ತುಂಬ್ತಾರೆ ನಮ್ಮಲ್ಲಿ. ನಮ್ಮಲ್ಲಿ ಏನು ಹರಾಸ್ಮೆಂಟ್ ಮಾಡಲ್ಲ, ಏನಿಲ್ಲ, ಬಿಲ್ಕುಲ್ 100% ಸಂಸ್ಥೆ ಅದ. ಮತ್ತು ನಾವು ಮುಂದೆ ಏನದ ಎಷ್ಟು ಡಿಪಾಸಿಟ್ ಬೇಕು ಅಷ್ಟು ಡಿಪಾಸಿಟ್ ಭೀ ಮಾಡ್ತೇವೆ. ಸಂಸ್ಥೆ ಹೆಂಗೆ ಬೆನಿಫಿಟ್ ಮಾಡಬೇಕು ನಾವು ಎಲ್ಲ ಬೋರ್ಡ್ ಮತ್ತು ನಾವು ಎಲ್ಲ ಕಲ್ತಿಸಿ ಬೆನಿಫಿಟ್ ಮಾಡ್ತೇವೆ. ಮುಂದೆ ಭೀ ಏನದ ಮುಂದಿನ 5 ವರ್ಷ ತನಕ ಮಿನಿಮಮ್ 2-3 ಕರೋಡ್ ನಾವು ಪ್ರಾಫಿಟ್ ಮಾಡಿ ತೋರಿಸ್ತೇವೆ ಅಂತ ನಾವು ಹೇಳ್ತೇವೆ.
ठीक है, हिंदीमध्ये सांगा, खाली शुभेच्छा द्या अध्यक्ष उपाध्यक्षांना, हिंदीमध्ये सांगा. तो क्या बोलना चाहेंगे, जो आज अध्यक्ष उपाध्यक्ष की जो नियुक्ति हो गई, आपके तरफ से क्या मैसेज देना चाहेंगे?
हमारे पास जो अध्यक्ष उपाध्यक्ष है, हमारे ऑलरेडी अध्यक्ष माजी टीपी मेंबर है और उनको पूरा नॉलेज है, डिस्ट्रिक्ट तालुका लेवल सबका नॉलेज है और वो सबसे ज़्यादा कोऑपरेशन करेंगे और सबको हमको ये जो डिस्ट्रिक्ट बैंक से लोन लाना है, कौन से कौन से एमटी है, बीडीपी है, केसीसी है, जो हार्टिकल्चर है, बोर है, पाइपलाइन है, सब लाने की क्षमता जो है हमारे अध्यक्ष के इसमें है। ऑलरेडी उन्होंने किसी हाल में जाके हमारे को जो हमारे एग्रीकल्चर लोगों को जो भी लोन होना है वो जाके लाने की ताकत हमारे अध्यक्ष में है अब, और वो लोग बिल्कुल संस्था जो है अच्छे तरीके से लेके जाएंगे बोल के हम आपसे बात करें।
आपका नाम सर?
विजय कुमार ढके।
आपका क्या है, पदभार क्या है?
मैं यहाँ पे चीफ एग्जीक्यूटिव ऑफिसर सीईओ हूँ।
आज अध्यक्ष उपाध्यक्ष नियुक्त हो गए, तो उन्होंने मीडिया से बात करते हुए अध्यक्ष ने कहा, उपाध्यक्ष ने कहा, जो सेक्रेटरी ने भी कहा था कि हम आने वाले दिनों में किसानों के लिए अच्छी से अच्छी सुविधा उपलब्ध करके देंगे और अच्छा काम करेंगे, सोसाइटी डेवलप करेंगे। तो इसके बारे में आपको क्या लगता है सर?
मेरा कहना है, राजोला ग्राम में हमारे जो PKPS society के भी जो नर्सरी अच्छे जो अध्यक्ष बने हैं और उसी के साथ अरुण पाटिल जी हैं, उन्होंने दो तीसरा पीरियड कर रहे हैं और क्योंकि कुनबिया का सपोर्ट है, उन लोग अच्छा करते हैं बोल के एक उम्मीद रख के उनके ऊपर हम पूरे एक अच्छा एजुकेटेड बॉडी दिए हैं। राजोले ग्राम का एक सोसाइटी जो तालुके में जो है बहुत अच्छी मुकाम पे है, इसको लेकर चलने में बड़ा हाथ क्या है विजय कुमार सेक्रेटरी का भी है और ये हमारे जो सोसाइटी का स्टाफ है मैं उनका भी शुक्रिया करता हूँ। और उसी तरह ये सोसाइटी आगे भी लेकर चलेंगे बोल के हम जो गाँव वाले जो हैं पूरे एजुकेटेड डिग्री पर्सन को दिए हैं डायरेक्टर। और उसी तरह हमारे क्या भी प्रॉब्लम है तो डीसीसी बैंक से हमारे जो सदर है ऊपर के, उनसे भी उन लोग वो काबिलियत है कि ये लोग उनसे फाइट करके हमारे सोसाइटी को क्या भी अनुदान रहा तो भी लाने की काबिलियत है उनमें। और ये उम्मीद रखते हुए हम राजोले के कुनबियान जो भी हैं, जितने हम सोसाइटी के मेंबर हैं पूरे उनको सपोर्ट करते हैं। वो सपोर्ट से क्या है, उनका भी कुनबिया का जो भी काम रहा तो उनको कर को देते हैं बोल के उनके ऊपर हम एक उम्मीद रख के आज का ये प्रोग्राम कर रहे हैं और इस प्रोग्राम के खातिर मैं पूरे कुनबा की तरफ से बात कर रहा हूँ और जो भी प्रॉब्लम्स है तो भी हम भी उनको साथ देंगे इंशाल्लाह। ऐसा क्या राजोला ग्राम में हमारा ऐसा गांव है, हर कोई मिलनसारी है, ना कोई कास्ट है ना कोई ये है। सोसाइटी के क्या है, पूरे हम एकता से काम करते हैं और उन लोगों भी हमारे डायरेक्टर भी वैसे ही काम करते हैं, बल्कि मैं उम्मीद रखते हुए ये जो बात कह रहा हूँ उसके ऊपर अमल करते हैं हमारे पूरे डायरेक्टर बोल को मेरा कहना है।
तो जैसा कि अभी हमारे BK9 news live media channel, IK news Kannada 24x7, KJ news India से जो PKPS society अध्यक्ष, उपाध्यक्ष और जो सेक्रेटरी जी है यशस्वी, अभी हमारे BK9 news live media channel, IK news Kannada 24x7 से हमें लाइव कवरेज बना रहे थे बीदर जिले के बसवकल्याण तालुका राजोड़ा PKPS society से।
ನಮಸ್ಕಾರ ಸರ್, ಎಲ್ಲರಿಗೂ. ನನ್ನ ಹೆಸರು ಮಲ್ಲಿಕಾರ್ಜುನ್ ಮಗ್ಗಿ ಅಂತ. ನನ್ನ ಎಲ್ಲ ರೈತ ಬಾಂಧವರಿಗೆ ಎಲ್ಲ ಹಾಗೂ ನನ್ನ ಉಳಿದ ಎಲ್ಲ PKP ಸದಸ್ಯರಿಗೆ ಅವರ ಕಾಲಿಗೆ ವಂದಿಸುತ್ತಾ ನಂದೆರಡು ಮಾತು ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಸಂಸ್ಥೆ ನಾನು ಬಂದಾಗ, ಸೆಕ್ರೆಟರಿ ಅವ್ರು ಬಂದಾಗ ನಾನು ಉಪಾಧ್ಯಕ್ಷ ಇದ್ದೆ. ಫಸ್ಟ್ 2012ರಾಗ ಬಂದಾಗ ಇದು ಮಾಡಿದ್ದು. ಅವ್ರು ಬಂದಾಗ ನಮ್ಮ ಸಂಸ್ಥೆ ಭಾಳ ಇದು ಇತ್ತು, ಸೌಂಡ್ ಇತ್ತು. ಬಟ್ ಅಂದ್ರೆ ಏನು ಇಷ್ಟು ಮಟ್ಟಿಗೆ ಇದ್ದಿಲ್ಲ. ಈ ಸಲ ಬಂದು ನಮ್ಮ ಸಂಸ್ಥೆಗೆ ಇದು ಮಾಡಿದ್ರು. ಆ ಟೈಮ್ನಾಗ ನಮ್ಮಲ್ಲಿ ಕಿಶನ್ ರಾವ್ ಪಾಟೀಲ್ ಅಧ್ಯಕ್ಷರಿದ್ದರು. ಆಮೇಲೆ ಮತ್ತೆ ನೆಕ್ಸ್ಟ್ ಬಂದಾಗ ನಮ್ಮಲ್ಲಿ ವೆಂಕಟರೆಡ್ಡಿ ದಂಡಮೆ ಅವರು ಅಧ್ಯಕ್ಷ ಆದರು. ಆ ಸಲನೂ ಮತ್ತೆ ನಾವು ಉಪಾಧ್ಯಕ್ಷ ಇದ್ದೆ. ಇದು ಮಾಡ್ಕೊಂಡು ಬಂದೀವಿ. ಎಲ್ಲ ರೈತ ಬಂದವರು ನಮ್ಮಲ್ಲಿ ರೈತ ಬಂದರು ಎಲ್ಲರೂ ಎಲ್ಲ ಚಂದರ ರಿಕವರಿ ಮಾಡೋಕ್ಕೆ ನಮ್ಮಲ್ಲಿ ಸ್ವಲ್ಪ ತಕ್ಲೀಫ್ ಇಲ್ಲ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ಸೆಕ್ರೆಟರಿ ಅವರು ಎಲ್ಲ ಕೋಆಪ್ರೇಟಿವ್ ಇದು ಮಾಡ್ತಾರೆ. ಇವಾಗ ಒಳ್ಳೆ ನಮ್ಮ ಸದಸ್ಯಗಣರು ಎಲ್ಲರೆಲ್ಲ ಚಂದ ಇದೆ, ಎಲ್ಲ ಕೋಆಪ್ರೇಟ್ ಮಾಡಿ ಎಲ್ಲರಿಗೆಲ್ಲ ಸದಸ್ಯರಿಗೆಲ್ಲ ಇದು ಮಾಡಿಸ್ಕೊಡ್ತಾರೆ. ಹೇಳಿ ಮತ್ತೊಂದು ಸಲ ನಾನು ನನ್ನೆಲ್ಲ ರೈತ ಬಾಂಧವರಿಗೆ, ನನ್ನ ಬಾಂಧವರಿಗೆ ಮತ್ತು ನನ್ನ ಕುಲ ಬಾಂಧವರಿಗೆ ಗೌರವದ ಆಯ್ಕೆ ಮಾಡಿಕೊಟ್ಟಿದ್ದಕ್ಕೆ ಎಲ್ಲದಕ್ಕೆಲ್ಲರಿಗೂ ಧನ್ಯವಾದ ಸರ್. ಅವರಿಗೆ ವಿಚಾರಣೆ ಮತ್ತೊಂದು ಸಲ ವಂದನೆ ಮಾಡ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.
BK9 ಆಯ್ಕೆ ನ್ಯೂಸ್ದಿಂದ ನಾವೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಇದು ಮಾಡ್ತಾ ಇದ್ದೀವಿ. ಇವಾಗ ನಮ್ಮೂರ ರಾಜೋಳದಲ್ಲಿ ಈ ಸಂಸ್ಥೆದಾಗಿ ಏನಾಗಿ ನಡೆದಿದೆ ಆ ಆಯ್ಕೆದಲ್ಲಿ ಇದ್ದಂಥ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಈ ಒಳ್ಳೆಯ ಎಲ್ಲ ಯಂಗ್ ಜನ್ರೇಷನ್ದಲ್ಲಿ ಕೆಲಸ ಮಾಡೋಂಥವ್ರು ಇದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರು ಭಾಳ ಯಂಗಾಗಿದ್ದಾರೆ. ಈ ಸೊಸೈಟಿ ಒಳಗೆ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರಂತೆ ನಾವೆಲ್ಲ ಆಸೆ ಪಡ್ತಾ ಇದ್ದೇವೆ ರೈತರು. ಯಾಕಂದರೆ ಇವರು ಮೊಟ್ಟ ಮೊದಲಾಗಿ ಒಂದೆರಡು ಸಲ ಮೊದಲಾಗಿ ಇದ್ದಿದ್ದರು, ಸದಸ್ಯರಾಗಿ ಉಳಿದಿದ್ದರು, ಅಧ್ಯಕ್ಷರಾಗಿ ಉಳಿದ್ರು. ಮೆಂಬರ್ ಆಲ್ರೆಡಿ ಏನದ ಅಂದ್ರೆ ಹೊಸರಿದ್ದರೆ ಅವ್ರ ಜೊತೆಗೆ ಹೊಂದ್ಕೊಂಡು ಒಳ್ಳೆಯ ರೀತಿಯಿಂದ ಸೊಸೈಟಿಗೆ ನಡ್ಸ್ಕೊಂಡು ಹೋಗ್ತಾರಂತ ನಾವೆಲ್ಲ ಒಕ್ಕಲಿಗರು ಒಂದು ಆಸೆ ಪಡ್ತಾ ಇದ್ದೇವೆ. ಆದಷ್ಟು ಮಟ್ಟಿಗೆ ನಮ್ಮ ಸೊಸೈಟಿ, ನಮ್ಮ ಊರು ಒಳ್ಳೆಯದು, ಯಾವುದೇ ಭೇದ ಭಾವನೆ ಇಲ್ಲದೆ ಪ್ರತಿಯೊಬ್ಬರು ರೈತರಿಗೆ ಏನು ಒಂದು ಸಮಸ್ಯೆ ಇಲ್ಲದೆ ಈ ಕೆಲಸವನ್ನು ನೋಡಿಕೊಂಡು ಹೋಗ್ತಾರಂತ ನಾನು ಆಸೆ ಪಡ್ತೀನಿ. ಧನ್ಯವಾದ.
सभी हमारे BK9 news live media channel, सभी हमारे IK news Kannada 24x7, KJ news India से लाइव आ रहे हैं। जैसे कि बसव कल्याण तालुके में जो राजोड़ा में PKPS जो चुनाव था, इस संदर्भ में अध्यक्ष बन चुके हैं, उपाध्यक्ष बन चुके हैं और सभी सम्मान्य सदस्य भी बन चुके हैं। अभी हमारे BK9 news live media channel, IK news Kannada 24x7, KJ news India से जो लाइव अध्यक्ष जी आ रहे हैं, उनको हमारे न्यूज चैनल से बधाई देते हैं। अभी हमारे BK9 news, IK news Kannada, KJ news India से लाइव आ रहे हैं। सर, ये क्या बोलना चाहेंगे सर?
ಎಲ್ಲ ಸದಸ್ಯರಿಗೆ ಧನ್ಯವಾದ ಕೋರುತ್ತೇನೆ.
ಜೋರು. ಈಗ ರೈತರ ಪರವಾಗಿ ಏನು ಮಾಡ್ತೀರಿ ಕೆಲಸ ಸರ್?
ಅದೇ ರೈತರ ಪರವಾಗಿ ಎಲ್ಲ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗಮಿ, ಹಿಂದಿನ ಹಿರಿಗಳ್ದೇನೋ ಮಾರ್ಗದರ್ಶನ ತೊಗೊಂಡು ಎಲ್ಲ ರೀತಿ ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗಮ ಅಂತ ಹೇಳಿ.
ತಮ್ಮ ಹೆಸರು ಸರ್?
ನರ್ಸರೆಡ್ಡಿ.
ಸರ್, ತಾವ್ರು ಏನು ಹೇಳ್ಬೋದು ಸರ್?
ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ರಾಜೋಳ ಮೂರನೇ ಸಲ ನಿರ್ದೇಶಕ ಆಯ್ಕೆ ಆಗಿದ್ದೀನಿ. ಎರಡು ಸಲ ಉಪಾಧ್ಯಕ್ಷನ ಆಯ್ಕೆ ಆಗಿದ್ದೀನಿ. ಈ ಮತ್ತು ಉಪಾಧ್ಯಕ್ಷ ಆಗಿದ್ದೀನಿ. ಅದೇ ರೀತಿ ಎಲ್ಲ ರೈತರಿಗೆ ಪರವಾಗಿ ತಗೊಂಡು ಎಲ್ಲ ರೈತರಿಗೆ ಧನ್ಯವಾದ ಹೇಳುತ್ತಾ, ಎಲ್ಲ ಮತ್ತು ಈ ಸಲ ಮತ್ತು ಅನುವು ಮಾಡಿಕೊಟ್ರು. ಎಲ್ಲ ರೈತರ ಪರವಾಗಿ ಮತದಾನ ಮಾಡಿ ನಮ್ಮದು ಪೂರ್ಣ ಎಲ್ಲರಿಗೆ ಧನ್ಯವಾದ ಹೇಳುತ್ತಾ ರೈತರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.